ಸರಿ ಜೋರ ಚಪ್ಪಾಳೆ ಬರ್ಲಿ ಹುಲಿಗಳು. ಒಳ್ಳೆ ಅದ್ಭುತವಾದ ನೃತ್ಯ ಮಾಡ್ಯಾಳ. ಏ ಅಲ್ಲಿ ಏನ್ ಆಟ ಐತೆ ಅಲ್ಲ, ಡ್ಯಾನ್ಸ್ ಚಲೋ ಐತ್ರಿ. ಆದ್ರೆ ಒಂದ್ ರಿಕ್ವೆಸ್ಟ್, ನೆಕ್ಸ್ಟ್ ರೌಂಡಿಗೆ ತಿಂಡಿ ಜಾನಪದಕ್ಕೆ ಡ್ಯಾನ್ಸ್ ಮಾಡ್ಬೇಕು ನೀವು. ಓಕೆ, ಅದ್ಭುತವಾದ ನೃತ್ಯಗಾರ್ತಿ. ಅಣ್ಣ ಎಲ್ಲಿಂದ ಕರ್ಸಿವ? ಪುಣೆ. ಓಕೆ, ಪುಣಾದಿಂದ ಬಂದ್ರು ಕೂಡ ಮಸ್ತ್ ಕನ್ನಡ ಮಾತಾಡ್ತಿ. ಈ ಅವಿಗೆ ನಮ್ಮ ಶೈಲಿ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಓಕೆ, ನಮ್ಮ ಜಗದಾಳ್ ಕಾರ್ಯಕ್ರಮದಲ್ಲಿ ಅತ್ಯದ್ಭುತವಾಗಿ ಡ್ಯಾನ್ಸ್ ಮಾಡಿರುವಂತ ನೃತ್ಯಗಾರ್ತಿ, ಒಳ್ಳೆ ಎನರ್ಜಿ ನೃತ್ಯಗಾರ್ತಿ ನಮ್ಮ ಕಲ್ಯಾಣಿ. ಒಂದಕ್ಕನ ಹಾಪ ಹಾಪಿ ಆಗ್ಯಾಳ, ಎರಡನೇದಕ್ಕೆ ನಕ್ಕಳೇನೋ ಗೊತ್ತಿಲ್ಲ. ಓಕೆ, ನಿನ್ನ ಡ್ಯಾನ್ಸ್ ಅನ್ನ ಮೆಚ್ಚಿ ನಾನು ನನ್ನ ಮನಸ್, ಇದು ನಾಟಕ ಅಲ್ಲ, ನಾ ತಾಳಲಾರಿ ತಾಳಲಾರಿ ಅಂದ್ರೆ ಯಾರು ಕೇಳೋದಿಲ್ಲ ಇಲ್ಲಿ. ಹಾ, ಈ ಒಂದು ನೃತ್ಯನ ಮೆಚ್ಚಿ ನಿಮ್ಮೆಲ್ಲರ ಸಮ್ಮುಖದೊಳಗೆ ಇವತ್ತು ನಾನು ನನ್ನ ಮನಸಾರೆ ಒಬ್ಬರಿಗೆ ಕಲಾ ಕಾಣಿಕೆ ಕೊಡತ್ತೀನಿ. ಯಾಕಂದ್ರ ನಾನು ಹೇಳ್ತೀನಿ ತಡ್ರಿ, ನಾನು ಒಂದ್ 2 ನಿಮಿಷ ಟೈಮ್ ಕೊಡ್ರಲ್ಲ. ಹಾ, ಯಾರ ಇನ್ನೂ ಫೋನ್ ಪೇ ಮಾಡೋರಿದ್ರೆ ಮಾಡ್ಬೋದು ಕಲಾ ಕಾಣಿಕೆ. ಯಾಕಂದ್ರ ಸ್ಕ್ಯಾನರ ನಮ್ಮ ಈಕೆ ನಂಬರ್ ಕೊಟ್ರಿ ನೀವು ಬೆಳ್ತನ ಮಕ್ಕೊಳಲ್ಲ ಅಂತ ನನಗೆ ಗೊತ್ತೈತಿ. ಇವ್ರು ಹೆಂಗ ಮಾಡ್ತಾರ, ನೀ ವಿಡಿಯೋ ಮಾಡವನಪ್ಪ ಅಂದ್ರೆ ನಾಳೆ ಮುಂಜಾನೆ ಅಂದ್ರೆ ಡೈರೆಕ್ಟ್ ಸುಮ್ಮನೆ ಅಣ್ಣ. ಒಳ್ಳೆ ಅದ್ಭುತವಾದ ನೃತ್ಯಗಾರ್ತಿ ನಮ್ಮ ಶೈಲಿ ಅವರಿಗೆ ನಾಳೆಗೆ ಇದ್ರಾಗ ಚಾಕ್ಲೇಟ್ ತಗೊಂಡ್ ತಿನ್ನ, ಯಾಕಂದ್ರ ಬೆಂಕಿ ಡ್ಯಾನ್ಸ್ ಮಾಡಿ ಬರ್ರಿ ಒಂದ್ಸರಿ ಜೋರ ಚಪ್ಪಾಳೆ. ಈ ಕಲಾಕಾಣಿಕೆ ಎಸ್ಪೆಷಲಿ ಮ್ಯೂಸಿಕ್ ಮೈಲಾರಿ ಕೊಟ್ಟಾನ, ನೀನು ಅವರಿಗೆ ಧನ್ಯವಾದಗಳನ್ನ ಹೇಳಬೇಕು. ಓಕೆ, ಹಾ ಬೇಡ. ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಓಕೆ, ಬೆಂಕಿ ಬಿರುಗಾಳಿ ಕೆಟ್ಟ ರಾಶಿ ಐತ. ಏ ಮಾತಾಡವೆ
ಧನ್ಯವಾದಗಳು.
ಅಣ್ಣ, ಯಾರಿಗೆ ಹೇಳಿಲ್ಲ ಐಕೆ? ಕೊಟ್ಟಾರ ಹೆಸರು ಹೇಳಬಾ. ಕೊಟ್ಟಾರ ಹೆಸರು ಹೇಳಕ್ಕೆ ಬಿಟ್ಟಾರ ಅವ್ರು ನಮ್ಮ ನೋಡ್ ದಾಟ್ಸೋದಿಲ್ಲ.
Hello hello.
ಸುಮ್ಮನೆ ಯಾರು ಮಾತಾಡ್ಬೇಡ್ರಿ. ಈ ಮಾತು ಕೇಳಬಾರ್ದಾಗಿತ್ತು ನಾ. ನಿನ್ನ ಹೆಸರು ಏನಂತ ಕೇಳ್ತಾಳಕ್ಕೆ. ಅಲ್ಲಿಂದ ದಿಲ್ಲಿವರೆಗೂ ಸಣ್ಣ ಐಕಳಿಂದ ಹಿಡ್ಕೊಂಡು 70 ವರ್ಷದ ಮುದುಕರವರೆಗೆ ಕೇಳ, ನನ್ನ ಹೆಸರು ಹೇಳ್ತಾರೆ ಏನಪ್ಪಾ? ಇದ್ರ ಮ್ಯಾಗ ಅಣ್ಣ ಅಂದ ಎತ್ತ ಅವಡ ತಗೋತೀನಿ ನಾನು.
ಮ್ಯೂಸಿಕ್
ಓನ್ಲಿ ಮುತ್ತನಗಟ್ಟ ಅಣ್ಣ ಅನ್ಬೇಕು ನೀ. ಬೇರು ಬೇರು, ಯಾಕಂದ್ರ
ಮುತ್ತು ಮಾವ. ಏಯ್ ಶೈಲ, ಶೈಲ, ಎಲ್ಲರಿಗೂ ಅಣ್ಣ ಅಂತ ಕರೆದ್ಬಿಡು. ಅಣ್ಣ ಎಲ್ಲರಿಗೂ.
ಬೇಕಾದಾಗ ಮಾವ ಹಾ, ಧನ್ಯವಾದಗಳು ಹೇಳ ಕೊಟ್ಟೇವಲ್ಲ.
ಮ್ಯೂಸಿಕ್ ಮೈಲಾರಿ ಮಾವ ಅವರಿಗೆ ಧನ್ಯವಾದಗಳು.
ಯೂಟ್ಯೂಬರ್ ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ರಿಪ್ಪ. ಮತ್ತೆ ದೀಪಾವಳಿ ನನಗೆ ಪಟಾಕ್ಷ ಹಚ್ಚೋದಾಗತ್ತ.
ನೋಡ್ರಿ ಇಲ್ಲಿ ಒಂದು ಫೋನ್ ಇಲ್ಲ, 25 ಫೋನ್ ಇದಾವ.
ದಂಡಿಗೆ ಎದ್ರಿಲ್ಲ, ದಾಳಿಗೆ ಎದ್ರಿಲ್ಲ, ಆಧಾರ್ ಕಾರ್ಡ್ ಇದ್ರೆ ಫ್ರೀ ಇದ್ದರೆ ಎದ್ರಿ ಜನ ನಡೆ. ಓಕೆ ಬಾಯ್.
ಅಣ್ಣ
ಕನ್ನಡ ಪೂರ್ವ ಮಾತಾಡ್ತಿಲ್ಲ ನೀ? ಏ ಅಣ್ಣ ಮೈ ಕೊಡು.
ಮಾಮ ಯಾಕಂದ್ರಕಿ 100 ರೂಪಾಯಿ ಕೊಟ್ಟಿ ಮಾಮ ಅಂದ್ರು.
100 ರೂಪಾಯಿ ಕೊಟ್ರ ಮಾಮ, 1000 ರೂಪಾಯಿ ಕೊಟ್ರ ನಾ ಏನು ಅಂದಿಲ್ಲ. ನಾ ಈ ಆಟದಾಗ ಇಲ್ಲ.
ಈಗ ನೀ ಅಣ್ಣ
ನಾ ಅಣ್ಣ ನಾ ಏನಾರ ಅಂದೇನಪ್ಪ? ನಾ ಇನ್ನೂ ಡೈಲಾಗ ಮುಗಿಸಿಲ್ಲ.
ಅಣ್ಣ ಅವರಿದ್ರು ಅನ್ಕತಕನ ಬಾಯ್ ಮಾಡಿ
100 ರೂಪಾಯಿ ಕೊಟ್ರ ಮಾಮ, 1000 ರೂಪಾಯಿ ಕೊಟ್ರ ನಾ ಏನೂ ಅಂದೇ ಇಲ್ಲ. ನಾ ಬ್ಯಾರೆ ಹೇಳಕತ್ತೀನಿ, ಅವ್ರು ಬಿಡವಲ್ರ ನನ್ನ ಹೇಳಾಕ.
ಇರುವ ತಗೋ, ನೀ ಸಿಟ್ಟು ಮಾಡ್ಕೋಬೇಡ ನೀನು ಮಾವ.
100 ರೂಪಾಯಿ ಕೊಟ್ರ ಮಾಮ, 1000 ರೂಪಾಯಿ ಕೊಟ್ರ ತಡ್ರಿ ಅಣ್ಣ, ನಾ ಹೇಳತ್ತನಾರ ಬಿಡ್ರಿ ಅಣ್ಣ. ಏ ಅವಿ ಬಾ, ಇದ ಶೈಲ ಬಾಯ್, ಅದೇನು ಓದು
ನನ್ ಕನ್ನಡ ಬರಂಗಿಲ್ಲ.
ಮಾತಾಡ್ತಿ. ವಿನಾಯಕ ಎಂಟರ್ಪ್ರೈಸಸ್.
ವಿನಾಯಕ ಎಂಟರ್ಪ್ರೈಸಸ್.
ಹಾ, ಅಲ್ಲಿ ಅವ್ರ ಹೆಸರೇನು?
ಎಲ್ಲಾರು ನಾಳೆ ಇಲ್ಲಿ ಅಂಗಡಿಗೆ ಬರ್ರಿ.
ಯಾಕ ನಾಳೆ ಬರ್ರಿ ಇಲ್ಲೇ ಒಳಗೆ.
ಅಲ್ಲ ಅಣ್ಣ, ನನಗ ಸಿಟ್ಟಾಗಬೇಡ, ನಿನಗೂ ಮಾಮ ಅರ್ಥನತ್ತಾನು ಅಂದ್ರು.
ಹಾ,
ನನಗ ಅಣ್ಣನ ನಡೀತೈತಿ, ಮುತ್ತು ಹಳ್ಯಾಳ ಗಟ್ಟ ಮಾಮ ಅನ್ನು.
ಅವ್ ನನಗೂ ಅಣ್ಣ ಅಣ್ಣ ನಡೀತೈತಿ. ನಮ್ಮ ಮುತ್ತು ಮಾಮಗಟ್ಟ ಮಾಮ ಅಣ್ಣನ. ನಾ ನೋಡುವ ಅಣ್ಣ ಅಂದ್ರ ಮನಿತನ ಬಿಡ್ತೀನಿ.
ನೋಡ್ರಿ ಹೆಂಗಿದೆ ರೀ ಮೊದಲು ಮಾವಗಳು ಅನ್ಸ್ಕೊಂಡು.
ನಾ ಹೇಳೋದು ಕೇಳ್ರಿಲಿ, ಮಾವ ಅಣ್ಣ ಅಂದ್ರ ಮನಿತನ ಬಿಡ್ತನು, ಮಾಮ ಅಂದಿ
ಡೈರೆಕ್ಟ್
ಬೇಕಾದಾಗ ಮಾವ ಬ್ಯಾಡಾದಾಗ
ಅವ ಹೆಂಗದಾನ ಗೊತ್ತ? ನೋಡ್ತಾನ ನೋಡ್ತಾನ, ಇಲ್ಲಂದ್ರ ಡೈರೆಕ್ಟ್.
ಅಲ್ಲೋ ಬಾಯ್ ಅಣ್ಣ, ನೀ ಏನ್ ತಲೆ ಕೆಡ್ಸೋಬೇಡ.
ಏ ಇಲ್ಲ ಬಾ, ಸಂಬಾಯ್ತದ ಆ ತರ ಇಲ್ಲ. ಹಾ.
ಈಗ ನಮ್ಮ ಮಾಲಕನ ಒಂದ್ ಚಿಂತೆ ಎದ್ದಿದ್ದಿ, ರೊಕ್ಕ ಕೊಟ್ಟು ಕರೆಸ್ತೇವನ ತೋರ್ಯಾಡತ್ತಾರ ಇವ್ರ ಅಂತ ಅನ್ಕೊಂಡ ತಾನು. ಅಣ್ಣ ನಾವೇನು ಮಾಡೋದಿಲ್ಲ, ಹೋಗುವಾಗ ನಿನಗ ಕೊಟ್ಟು ಹೊಕ್ಕೇವಿ
ಇರ್ಲಿ ಬಾಯ್ ಲೇವಿ. ನಮ್ಮ ಮಾಮನ ಮಗದಾಗ ಮೇಲಟ್ಟ ಆಕಳ ಗುಣ ಇರ್ಬೋದು,
ಒಳಗ.
ಕಾಲ್ ಕೆದರಿ ನಿತ್ತಂದ್ರ
ಏ ಇಲ್ಲ,
ಬೆದಿರಿ ಓಡ್ಬೇಕ, ಅಡ್ಡ ಬಿಡ್ಸದ ಮತ್ತ.
ನಾ ಆ ತರ ಬೆಳೆಸಿಲ್ಲ ಅವನಿಗೆ.
ಏ ಬಾಯ್ ಬಾಳ್ ಮಾತಾಡತ್ತಿ ಬಾಯ್.
ಆ ತರ
ನಾನು ಇಷ್ಟೊತ್ತನ ಮಾತಾಡ್ಬಾರ್ದು.
ಮತ್ ಕಟ್ಟು ಯಾಕಿರ್ತಿ ಮತ್ತ?
ಸಂಪಾಯ್ತ ಹುಡುಗಗ ಆ ತರ
ತಡೇ, ನಿನಗೇನಾಗಬೇಕು?
ನನ್ನ ಮಗ ಆಗ್ಬೇಕು ಮುತ್ತು.
I can't believe this.
ನಾ ಆ ತರ ಬೆಳೆಸಿಲ್ಲ ಅವನಿಗೆ. ಹಾ, ಬಾಳ ಸಂಪಾಯ್ತದ ನಾವ
ಏಯ್ ನಿನಗೇನಾಗಬೇಕು?
ನನ್ನ ಮಗ.
ಹ್ಯಾಂಗ ಜೆರಾಕ್ಸ್ ಮಿಷನ್ ಪ್ಯಾನ್ ಕಾರ್ಡ್ ಇಟ್ರ ಪ್ಯಾನ್ ಕಾರ್ಡ್ ಬರ್ತಾನ, ಬಟ್ ಆಧಾರ್ ಕಾರ್ಡ್ ಬರ್ತಂದ್ರ ನನಗೆ ಯಾಕ ಡೌಟ್ ಅಪ್ಪ.
ಮಗನೇ, ನೀನು ಎತ್ತು ನಿನ್ನ ಗಾಂಡೀವ, ನೀ ಅಂಜಬಾರ್ದು, ಯಾವತ್ತು ಮುಂದಿರಬೇಕು ನೀ.
ಮಗನೇ ಎತ್
ಏ ನಿಮ್ಮವನ ಅಲ್ಲಿ ಎಲ್ಲಿ ಬೇಕಾದಲ್ಲಿ ಎತ್ತಾರ ಸುಮ್ ಕುಂದ್ರು.
ಅವ್ವ ಮಗ ಇಬ್ರು ಕೂಡ್ಯಾರು, ಜಗದಾಳದಾಗ ಅಡಿಗೆ ಎಬ್ಸ್ಯಾರು.
ಈಗ ನೀನು ಮಗ ಆಗ್ಬೇಕು ನೀನು. ಈ ವೀರು ಏನಾಗ್ಬೇಕು? ಹಿಡ್ಕೊ ಇಲ್ಲಿ ಮೈಕ್.
ಹಾ, ಹಳೆ ಆಗ್ಬೇಕು. ನೀನು ಹಳೆ ಆತಿ.
ಹಂಗಂದ್ರೆ
ಇಲ್ಲ, ನನ್ನ ಮಗ ಹಳೆಯ ಅಣ್ಣ.
ನಾ ನಿನಗ ಅಣ್ಣ, ಅವ ನಿನಗ ಮತ್ತ ನಾವಿಬ್ರು ಅಣ್ಣ ತಮ್ಮ ಆತೀವಲ್ಲ.
ಹೌದು, ಹಳೆಯ.
ಹಳೆಯ ಅಲ್ಲ ಮಗಳ ಗಂಡ. ಮತ್ ಸೇಮ್ ಹೇಳಿದೆ ನೀ, ಬ್ಯಾರೆ ಏನು ಫರ್ಕ ಇಲ್ಲ. ನಿಂಗ ಮಗ ಆಗ್ಬೇಕು.
ನನ್ನ ಮಗ
ಹೆಣ್ಣರ ಹಡಿಬೇಕಿಲ್ಲ.
ಆ ತರ ಒಬ್ರಿಗೆ ಕಣ್ಣೆತ್ತು ಕೂಡ ನೋಡಂಗಿಲ್ಲ. ಇಲ್ಲಿ ತನ ಯಾವ್ದು
ಕಣ್ಣೆತ್ ನೋಡಂಗಿಲ್ಲ, ನೋಡಿನಂದ್ರೆ ಬಿಡಂಗಿಲ್ಲ.
ಆಟ ಚಂದ ಬೆಳೆಸಿ ನಾನು ಆ ತರ ಎಲ್ಲ ಮಂದಿಗೇನ ಅನ್ನಂಗಿಲ್ಲ.
ಹೌದೌದು, ನೋಡಿದ್ರೆ ಗೊತ್ತಾಕೈತಿ ಎಷ್ಟು ಚಂದ ಬೆಳೆಸಿ ಅನ್ನೋದು.
ಹಾ, ಮತ್ತ ಹಾಲ್ ಬಿಟ್ರೆ ಮತ್ತೇನು ಕುಡಂಗಿಲ್ಲವ.
ಈಗೂ
ಅಲ್ಲ, ಹಾಲಲ್ಲಿ
ಬೇಡಿ ಬೇಡಿ ಬೇಡಿ,
ಮುತ್ತಣ್ಣ ಈಗೂ
ಹಾಲೊಳಗೆ ಕೇಸರಿ ಹಾಕಿ ಕುಡಿತಾನವ.
ಏ ಅಲ್ಲ ಬಿಡ, ನಮ್ಮ ಇವ್ರು ನೀ ಹೇಳಪ್ಪ ಏನ್ ಕುಡಿಸಾಳಕ್ಕೆ.
ಹಾಲಲ್ಲಿ ಹೇಲಾಕಿ
ಇಲ್ಲ,
ಏ ಹೇಳ ನನ್ನ ಹ್ಯಾಂಡ್ ಯಾಲ ಕೇಳೋದು.
ಹಾ, ಅದು ಯಾಲಕ್ಕಿ, ಏಲಕ್ಕಿ ಅಲ್ಲ, ಯಾಲಕ್ಕಿ ಅನ್ನಬೇಕದು.
ಓಕೆ, thank you Lakshmavva. ಬೆಂಕಿ ಅಂತ ಮಗನ್ ಹಿಡ್ದಿ.
ಹೌದಲ್ಲ?
ಹುಟ್ಟಿ ಡೇಟ್ ಆಫ್ ಬರ್ತ್
ಹಾ, ಅದು 1880ರ.
1880ರಾಗ.
ಅವಾಗ ನೀರ ಹುಟ್ಟಿದ್ದಿಲ್ಲ.
ಅವಾಗ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಎಲ್ಲಿದ್ವಿ ಅನ್ನೋದ ಗೊತ್ತಿಲ್ಲ. 1880ರಾಗ ನೀ ಏನ್ ಮಾಡಾತಿದ್ದಿಲ್ಲ? ಏ ಆಕೆ ಹೇಳ್ತಾ ತಡ್ರಿ.
ಹಾ,
19.
ಯಾಕಂದ್ರ ಬಾಳ್ ಬಾಳ್ ವರ್ಷ ಆತಲ್ಲ, ಕನ್ಫ್ಯೂಸ್ ಆಗತೈತಿ ನನಗ.
ನಿನ್ನ ಮಗಂಗ ನಿನಗ ಕನ್ಫ್ಯೂಸ?
ಹೌದು ಹೌದು, ಕನ್ಫ್ಯೂಸ್. ಯಾಕಂದ್ರ ಅವ ಸರ್ಕಾರ ದವಾಖಾನೆ ಹುಟ್ಟ್ಯಾನ.
ತಡಿ ತಡಿ, ಯಾವ ತಾಲೂಕು ನೀ? ಎಲ್ಲೇ ಯಾವ ತಾಲೂಕ?
ಎಲ್ಲೇ ಅತ್ನಿ ಒಳಗ
ಅತನಿ ಒಳಗ ಸಿಜ್ರನ ನಾರ್ಮಲ್?
ಏ ನಿನ್ನ ಅವನ್ ಎದಕ್
ಸಿಂಕೊಳಗೆ ಬಿದ್ದ.
ದತ್ತಕ್ ತಗೊಂಡನ ಅಂತ ಹೇಳು. ನಿನ್ನ ಅವನ್ ಎದಕ್ಕೆ ಇವನು ಒದ್ರಾತಿ?
ಎಲ್ಲಿ ಏನಾತ?
ಅವ ಸಿಂಕೊಳಗ ತಾನಾಗೆ ಬಿದ್ಬಿಟ್ಟ.
ಆಕೆ ಹೇಳತ್ತಾಳ ಉದುರಿ ಬಿದ್ದಾನ ಅಂತ ಹೇಳತ್ತಾಳ.
ಬಾಳ ಚಲೋ ನಕ್ಷತ್ರ ಒಳಗ ಹುಟ್ಟಾನವ.
ಯಾವ್ದಿತ್ತು ನಕ್ಷತ್ರ?
ಮೋಸ್ಟ್ಲಿ ಅಮಾಸಿ ತಗೋ,
ಓಯ್,
ಅದಕ್ಕೆ ಸ್ವಲ್ಪ ಕಪ್ಪಾಗಿ ಹುಟ್ಟಾನ ಅಷ್ಟೇ.
ಎಷ್ಟು ತಿಂಗಳ ನೀನು?
ಬೇಡ ಬಿಡು. ಆಮ್ಯಾಗ ನಾ ಅವ್ರಿಗೆ ಹೇಳ್ತ ನಾನು ಹೋಗ್ಲಿ. ಏ ನಿನ್ನ ಅವನು ಏನ್ರ ಒಂದು ಬಿಲ್ಡಪ್ ಕೊಡ್ತಾ ಅಂದ್ರ ಅಮಾಸಿ ಹುಟ್ಟಿದ್ವಿ ನಾನು.
ಅಲ್ಲ ಬಾಯ್ಲೆ ಮುತ್ತು ಅನ್ನಾರ ಪಪ್ಪ ಏನ್ ಮಾಡ್ತಾನ?
ನೆನಪು ಮಾಡ್ಕೊಳತ್ತಳಗಪ್ಪ.
ಅವನು ಹಾಡ ಹಾಡ್ತಾನಂತ ಹೇಳು.
ಆಕಿಗೆ 1880ರಾಗ ಹುಟ್ಟ್ಯಾನು.
ಏ, ಆಕಿ ಗೊತ್ತಾಗಿಲ್ಲ, ಅವಾಗ ಹೊಟ್ಲಿದ್ದಳ ಆಕಿ ಸುಮ್ಮನೆ.
ಆಯ್ತು, ಹೊಟ್ಲಿಂದಲೂ ನಿನಗೆ ಹೆಂಗ್ ಗೊತ್ತ?
ನಾ ಒಳಗಿದ್ನಲ್ಲ ಹೊಟ್ಯಾಗ ಅದು.
ಹೇಳ್ತಿದ್ದೇನ ನಿಮ್ಮ ಅವ್ವ ಬಡಬಡದ.
ಹಾ, ನೀನ್ ಅವ್ನ ಲಗೇಜ್ ಹರಿದ್ರೆ ಕೊಂದೇ ಬಿಡ್ತಾನ ಅಂತ ಹೇಳ್ತಿದ್ದೆ, ಅದಕ್ಕೆ ಲೇಟ್ ಆಗಿಬಿಟ್ಟು ಬಂದಲ್ಲ.
ಹೌದು, ಚಲೋ ನಕ್ಷತ್ರ ಒಳಗೆ ಹುಟ್ಟ್ಯಾರ.
ಇಲ್ಲ, ಆಕಿಗೆ ಅಮಾಸ್ ಯಾವ್ದು ನಕ್ಷತ್ರ ಯಾವ್ದು ಹೇಳ್ಕೊಡು ಒಟ್ಟು ಸ್ವಲ್ಪ.
ಇದೈತ್ ನೋಡು, ಇದು ಹುಣ್ಣಿಮೆ, ಇದು ಹುಣ್ಣಿಮೆ.
ಇವತ್ತು ತಮಾಷೆ ಐತೆ, ನೀನು ಅವ್ನು ಹ್ಞೂ ಅನ್ಬೇಡ.
ಏ ಇಲ್ಲ, ಇವತ್ತು ಕತ್ಲೈತಿ.
ಹಾ, ಇದು ಹುಣ್ಣಿಮೆ.
ಏ ಇಲ್ಲ, ಅಮಾಸಿದು ಬೆಳದಿಂಗಳು ಇರ್ತೈತಿಲ್ಲ, ಅದು ಹುಣ್ಣಿಮೆ.
ಮತ್ತೆ ಇದು ಬೆಳಕು ಚೆಲ್ಲಿಲ್ಲ ನೀನು.
ಇದು ಕರೆಕ್ಟ್ ಹತ್ತೈತಿ.
ಓಕೆ, thank you. ಈಗ ಮುಂದಿನ ಗೀತೆ ನಮ್ಮ ಮುತ್ತು ಅಣ್ಣನವರು ಒಂದು ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ತದನಂತರದಲ್ಲಿ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
1880ರಾಗ ಹುಟ್ಟಿದ ಕೂಸ ಹಾಡುವ.
ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ. 1880 ಬಾ.
ಮುತ್ತು ಹಳ್ಯಾಳ ಅವ್ರು ಎಲ್ರಿ ಸಿಕ್ಕ 1880 ಅಂದ್ರಿ, ಮತ್ತ ಇಲ್ಲೇ ಬಿಟ್ಬಿಡ್ರಿ ಅದನ್ನ.